Hi dears, welcome back to Manasadri Kannada vlog. ನಾನಿವತ್ತು ದೊಡ್ಡಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಸ್ವಲ್ಪನಾದರೂ ಇಷ್ಟ ಆಗ್ಬೋದು ಅಂತ ಭಾವಿಸ್ತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಮರಿದೇನೆ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊತ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದು ಸಿಂಗದಳ್ಳಿ ಕೆರೆ. ಈ ಕೆರೆಯಲ್ಲಿ ಇನ್ನೂ ಸ್ವಲ್ಪ ನೀರಿದೆ. ಹೋದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿವು ಅಕ್ಕನ ಮನೆಗೆ ಹೋದ್ಮೇಲೆ. ಆಮೇಲೆ ನಾನು ವೀಡಿಯೋನ ಶೂಟ್ ಮಾಡಿಕೊಂಡೆ. ಇಬ್ಬರು ಡಾಕ್ಟ್ರ್ ಆಟ ಆಡ್ತಿದ್ದಾರೆ, ಅವ್ನು ಪೇಷಂಟ್ ಅಂತೆ, ಅವಳು ಡಾಕ್ಟ್ರ್ ಅಂತೆ. ಸೊ ಆಟ ಆಡ್ತಿದ್ದಾರೆ. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಕಾರಲ್ಲಿ ಬಂದರೂ ಕೂಡ ರೋಡಿಂದು ಬಿಸಿ ಹಬೆ ಹೆಂಗೆ ಹೊಡಿತಾ ಇತ್ತು ಅಂದರೆ ಎಷ್ಟೊತ್ತಿಗೆ ಮನೆಗೆ ಹೋಗಿ ರೀಚ್ ಆಗ್ತೀವಪ್ಪ ಅಂತ ಅನ್ನಿಸ್ತಿತ್ತು. ಇಲ್ಲಿ ಈ ಊರಲ್ಲಿ ಸ್ವಲ್ಪ ಮರ ಗಿಡಗಳೆಲ್ಲ ಕಡಿಮೆ, ಹಂಗಾಗಿ ಇಲ್ಲೂ ಕೂಡ ಬಿಸಿಲು ಜಾಸ್ತಿ. ಹೆಂಚಿನ ಮನೆ ಆಗಿರೋದ್ರಿಂದ ಒಳಗಿದ್ರೆ ತಣ್ಣಗೆ ಅನ್ನಿಸ್ತಾ ಇತ್ತು. ಮನು ಅವ್ರು ಇರಲಿಲ್ಲ, ಜಾತ್ರೆ ಇತ್ತಲ್ವ, ಇವು ಜಾತ್ರೆ ಅಂತಲೇ ಊರಿಗೆ ಬಂದಿದ್ದು. ಆದರೆ ಜಾತ್ರೆ ಒಳಗಡೆ ಎಲ್ಲ ಹೋಗಲಿಲ್ಲ ಇಲ್ಲಿ. ಇವರು ಕೂಡ ಇವ್ರ ಅಣ್ಣ ತಮ್ಮದಿರೆಲ್ಲರೂ ಪೂಜಾರರು. ಸೊ ಹಂಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದರು. ಸಿಂಚು ಅಚ್ಚುಗೆ ಮತ್ತು ಧೃತುಗೆ ಅಂತ ಹೇಳಿ ಗನ್ ತೊಗೊಂಡು ಬಂದಿದ್ಲು. ಸ್ವಲ್ಪ ಹೊತ್ತು ಅಷ್ಟೇ ಕೊಟ್ಟಿದ್ದು, ಯಾಕೆಂದರೆ ಇಬ್ಬರು ಒಬ್ರಿಗೊಬ್ರು ಶೂಟ್ ಮಾಡ್ಕೊತಾ ಇದ್ರು. ಸುಮ್ಮನೆ ಎಲ್ಲಿಗಾದ್ರೂ ಹೊಡ್ಕೊಂಡು ಏಟ್ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕೊಟ್ಬಿಟ್ಟು ಎತ್ತಿಟ್ವು. ನಮಗಂತೂ 2 ದಿವಸ ಇವರಿಬ್ಬರೂ ಹೆಂಗಪ್ಪ ನೋಡ್ಕೊಳ್ಳೋದು ಅಂತ ಅನ್ನಂಗೆ ಅನ್ನಿಸ್ತಿತ್ತು. ಯಾಕೆಂದರೆ ಇಬ್ಬರೂ ಲಾಸ್ಟ್ ವೀಡಿಯೋಸಲ್ಲಿ ಹೇಳಿದ್ದೀನಿ, ಒಂದು ನಿಮಿಷ ಜೊತೆಗಿದ್ದರು ಅಂದರೆ ತೀಟೆ ಆಡ್ತಿದ್ದಾರೆ, ಫೈಟ್ ಆಡ್ತಿದ್ದಾರೆ ಅಂತಲೇ.
ಬಿಚ್ಚು.
ಅವರಿಬ್ಬರು ಜೊತೆಗಿದ್ರೆ ಇಲ್ಲ ನಾನು ಅವ್ರ ಜೊತೆ ಇರ್ತಾಯಿದ್ದೆ, ಇಲ್ಲ ನಮ್ಮ ಗೀತಾ ಜೊತೆ ಇರ್ತಾಯಿದ್ಲು. ಯಾರಾದರೂ ಒಬ್ರು ಇರಲೇಬೇಕು ಅವರಿಬ್ಬರು ಜೊತೆಗಿದ್ರು ಅಂದರೆ, ಅಷ್ಟು ಫೈಟ್ ಆಡ್ತಾರೆ. ಇವತ್ತು ಇಲ್ಲಿ ಕೂಡ ಲಾಸ್ಟು ಜಾತ್ರೆ, ಹಾಗಾಗಿ ಕಡಲೆಪುರಿ ಎಲ್ಲ ತೊಗೊಂಡು ಬಂದಿದ್ರು. ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಮನು ತೋರಿಸ್ತಾ ಇದ್ದ.
ಏನು? ಆ ದೂರಕ್ಕೆ ಹೋತಂತ ಬುಲೆಟು.
1 ಕೆಜಿ ಖಾರ.
ತಡಿ, ತಕ್ಕೊಡ್ತೇನೆ ಇರು.
ಇವರಿಬ್ರು ತಿನ್ನಲ್ಲ ಅಂತಂದ್ರು.
ಮೈಸೂರು ಪಾಕ, ಮೈಸೂರು ಪುಡಿನ.
ಹಾಕಂಗ ಚೆನ್ನಾಗಿತ್ತು ಅದ್ರಾಗ. ಏಯ್.
ನನಗೆ ಜಿಲೇಬಿ ಇಷ್ಟ ಅಂತ ಹೇಳ್ಬಿಟ್ಟು 1 kgನ ತೊಗೊಂಡು ಬಂದಿದ್ದಾರೆ. ನಿಜ ಹೇಳ್ತೀನಿ, ಒಂದು ಜಿಲೇಬಿ ತಿನ್ನೋಷ್ಟರಲ್ಲಿ ಇಡೀ ಬಾಯೇ ನೋವು ಬಂತು, ಅಷ್ಟು ಗಟ್ಟಿಗಿತ್ತು. ನೋಡಿಲ್ಲ, ಹಂಗೇನೆ ತೊಗೊಂಡು ಬಂದಿದ್ದಾರೆ. ಈ ಸ್ವೀಟ್ನ ನಮ್ಮ ಬಾಬಾ ಒಬ್ಬರೇ ತಿನ್ನೋದು ನಮ್ಮ ಮನೆಯಲ್ಲಿ, ಇನ್ಯಾರೂ ತಿನ್ನಲ್ಲ. ಸೊ ಅವ್ರಿಗೋಸ್ಕರ ಅವರೇ ಸ್ವಲ್ಪ ತೊಗೊಂಡು ಬಂದಿದ್ದರು. ನನ್ನ ಮಗ ನಮ್ಮ ಬಾವನ ತಲೆಗೇನೆ ಶೂಟ್ ಮಾಡಿದ್ದಾನೆ, ಅದಕ್ಕೆ ಹೊಡಿಯೋಕೆ ಹೋಗ್ತಾಯಿದ್ರು. ಊಟ ಎಲ್ಲ ಆದಮೇಲೆ ಅಕ್ಕ ಟೊಮೊಟೊ ಬಾತ್ ಮಾಡಿದ್ಲು ಊಟಕ್ಕೆ. ದೇವಸ್ಥಾನದಿಂದ ಪಲಾವ್ ತೊಗೊಂಡು ಬಂದಿದ್ರು, ಅದನ್ನ ತಿಂದು ಟೀ ಕುಡ್ದಾದ್ಮೇಲೆ ಮತ್ತು ಮನು ಮತ್ತು ನಮ್ಮ ಬಾಬಾ ಚಿನ್ನಹಳ್ಳಿಗೆ ಹೋಗಿದ್ರು, ಅಂದರೆ ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ರು. ಅಲ್ಲಿಂದ ಬರ್ತಾ ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಿದ್ರು. ಸಂಜೆ ಅದನ್ನು ತಿನ್ಕೊಂಡು ಕೂತಿದ್ದೀವಿ.
ನಾವು ಬ್ಯಾಂಗ್ಳೂರಲ್ಲಿ ಎಷ್ಟೊಂದು ಕಲ್ಲಂಗಡಿ ಹಣ್ಣು ತಿಂದಿದ್ದೀವಿ ಅಂತ, ಜಾಸ್ತಿ ಕಲ್ಲಂಗಡಿ ಹಣ್ಣು ತಿಂತೀವಿ. ಆದರೆ ಇದು ಅದು ಕಂಪೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ರೆಡ್ಡಗಿತ್ತು. ನಾನು ಮನು ಇಬ್ಬರು ಕಲರ್ ಹಾಕಿದ್ದಾರೆ ಅಂತ ಆ ಮನು ಟಿಶ್ಯೂ ತಗೊಂಡು ವೈಪ್ ಮಾಡ್ದ, ರೆಡ್ಡಗಾಯಿತು. ಗೊತ್ತಿಲ್ಲ ನಾರ್ಮಲ್ ಕಲ್ಲಂಗಡಿ ಹಣ್ಣು ಒರೆಸಿದ್ರು ರೆಡ್ಡಗಾಗತ್ತೆ ಇಲ್ವೋ, ಆದರೆ ಅದನ್ನು ನೋಡಿದ್ರೆ ಮಾತ್ರ ಕಲರ್ ಹಾಕಿದ್ದಾರೆ ಅಂತಲೇ ಅನ್ನಿಸ್ತಾ ಇತ್ತು. ನಮ್ಮಣ್ಣ ಬೈರಾಪುರಕ್ಕೆ ಹೋದ ಅಂದರೆ ನಮ್ಮ ಭಾವಂಗೆ ಒಂದು ಕೆಲಸ ಸಿಕ್ಬಿಡುತ್ತೆ. ಯಾಕೆಂದರೆ ನಮ್ಮ ಭಾವ ಮಾಡೋ ಈರುಳ್ಳಿ ಬೋಂಡ ನಮ್ಮ ಅಣ್ಣಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಮ್ಮ ಭಾವ ಯಾವಾಗೇ ನಮ್ಮ ಅಣ್ಣ ಹೋದ್ರೂ ಅವರನ್ನೇ ಬೋಂಡ ಮಾಡಿಕೊಡ್ತಾರೆ. ಸೊ ಇವತ್ತೂ ಬೋಂಡ ಮಾಡ್ತಾಯಿದ್ರು. ನಾವು ಬೈರಾಪುರಕ್ಕೆ ಹೋಗೋದು ಸ್ವಲ್ಪ ಕಡಿಮೆ. ಒನ್ ಡೇ 2 ಡೇಸ್ಗೆಲ್ಲ ಹೋಗಿ ಬರೋಕ್ಕಾಗಲ್ಲ. ಅಂದರೆ 1 ಡೇ 2 ಡೇಸ್ ರಜೆ ಇದ್ದರೆ ಹೋಗಿ ಇದ್ಬಿಟ್ಟು ಬರೋಕ್ಕಾಗಲ್ಲ, ಸ್ವಲ್ಪ ದೂರ ಅಂತ ಅನಿಸ್ತಾ ಇರುತ್ತೆ. ಸೊ ಲಾಸ್ಟ್ ಮಾರ್ನಮಿ ಹಬ್ಬದಲ್ಲಿ ಹೋಗಲಿಲ್ಲ, ಯಾಕೆಂದರೆ ನನಗೆ ಹುಷಾರಿಲ್ದಂಗೆ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಹಬ್ಬನೇ ಮಾಡಲೇ ಇಲ್ಲ. ಸೊ ಈ ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಜಾತ್ರೆಗೆ ಬಂದ್ವು. ವರ್ಷದಲ್ಲಿ 2 ಸಲ ಹೋಗ್ತೀವಿ, ಒಂದು ಮಾರ್ನಮಿ ಹಬ್ಬಕ್ಕೆ, ಇನ್ನೊಂದು ಜಾತ್ರೆಗೆ. ನೋಡಿ, ನಾಟಿ ಹಸು ಈ ಥರ ಹಸುಗಳು ಕಾಣೋದೇ ಕಡಿಮೆ ಇವ್ರೂರಲ್ಲಿ. ಮನೆ ಪಕ್ಕನೇ, ಇವ್ರದ್ದಲ್ಲ ಬೇರೆಯವರು ಇವ್ರ ಮನೆ ಹತ್ರನೇ ಕಟ್ತಾರೆ. ಸೊ ಅದೊಂದು ಹಂಗೇನೆ ಕ್ಲಿಪ್ಪಿಂಗ್ ತೊಗೊಂಡೆ. ಮನಿ ಪ್ಲಾಂಟ್ ಅಂತೂ ಚೆನ್ನಾಗಿ ಬಂದಿತ್ತು. ಅದು ಯಾಕೆ ಕಟ್ ಮಾಡಿದಾಳೋ ಗೊತ್ತಿಲ್ಲ, ಇಲಿ ಬಂದಿತ್ತು ಬರ್ತವೆ ಅಂತೇಳಿ ಕಟ್ ಮಾಡಿದ್ಲು, ಫುಲ್ಲು ಕವರ್ ಆಗಿಬಿಟ್ಟಿತ್ತು. ಇವರು ಊರಿಂದ ಸ್ವಲ್ಪ ಈಚೆಗಿದ್ದಾರೆ, ಊರೊಳಗಡೆ ಇಲ್ಲ. ನನಗೂ ಕೂಡ ಊರೊಳಗಡೆ ಇರೋದು ಇಷ್ಟ ಆಗಲ್ಲ. ಸಂಜೆ ಟೈಮ್ ಚಂದ ಇವ್ರ ಊರಲ್ಲಿ. ನಾನು ಈ ನೆಟ್ ತೊಗೊಂಡು 2 ವರ್ಷ ಆಯಿತು ಆಲ್ಮೋಸ್ಟು. ಚೆನ್ನಾಗಿ ಯೂಸ್ ಆಯಿತು, ಚೆನ್ನಾಗಿ ಬಾಳಿಕೆ ಬಂತು, ಕ್ಯಾರಿ ಮಾಡ್ಬೋದು. ಸೊ ಹಂಗಾಗಿ ಚೆನ್ನಾಗಿ ಯೂಸ್ ಆಯಿತು ಅಂತ ಹೇಳ್ಬೋದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ನಮ್ಮದು ನಾನ್ ವೆಜ್ ಊಟ ಇರುತ್ತೆ. ಜಾತ್ರೆ ಮುಗಿದ ಮೇಲೆ ನಾನ್ ವೆಜ್ ಮಾಡ್ತಾರೆ. ಸೊ ಅಚ್ಚು ಬೇಗನೆ ಎದ್ದು ಬಂದಿದ್ದ.
ಏನದು? ಮುಟ್ಬಾರ್ದು. ಎಲ್ಲಿ ಮಾಡ್ತೈತೆ?
ಕೋಳಿ
ಕೋಳಿ ಕೋಳಿ ಕೋಳಿ.
ಚಿಕನ್ ತೊಗೊಂಡು ದೇವಸ್ಥಾನದ ಹತ್ರ ಹೋಗ್ತಿದ್ದಾರೆ. ಯಾಕಂದರೆ ಅಲ್ಲಿ ದೇವಸ್ಥಾನದ ಹತ್ರ ಕಟ್ ಮಾಡ್ಕೊಂಡು ಬರೋದು. ಸೊ ಹಂಗಾಗಿ ದೇವಸ್ಥಾನದ ಹತ್ರ ಹೋಗ್ತಿದ್ದಾರೆ. ಮಟನ್ ಕೂಡ ಮಾಡ್ತಾಯಿದ್ದೀವಿ, ಅದನ್ನು ಇನ್ನು ಲೇಟಾಗಿ ಕಟ್ ಮಾಡ್ತಾರೆ. ಸದ್ಯಕ್ಕೆ ಚಿಕನ್ ತೊಗೊಂಡು ಹೋಗ್ತಿದ್ದಾರೆ ದೇವಸ್ಥಾನದ ಹತ್ರ. ಇನ್ನು ನನ್ನ ಮಗಂಗಂತೂ ನಮ್ಮ ಭಾವ ಚೆನ್ನಾಗಿ ರೂಢಿ ಮಾಡಿಬಿಟ್ಟಿದ್ದಾರೆ. ಗಾಡೀಲಿ ಕರ್ಕೊಂಡು ಹೋಗಿ ಹೋಗಿ ಇಲ್ಲೂ ಕೂಡ ಅವನು ಅದನ್ನೇ ಕೇಳ್ತಾ ಇದ್ದ. ಕೊನೆಗೆ ಕರ್ಕೊಂಡು ಹೋದರು. ನಾನು ಮಟನ್ ಸಾಂಬಾರಿಗೆ ಮತ್ತು ಚಿಕನ್ ಸಾಂಬಾರಿಗೆ ಬೆಳ್ಳುಳ್ಳಿನೆಲ್ಲ ಬಿಡಿಸ್ಕೊಡ್ತಾ ಇದ್ದೆ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಇನ್ನು ನಮ್ಮ ಎರಡನೇ ಅಕ್ಕ ಬಂದಿಲ್ಲ, ಅವಳು ಕೂಡ ಇನ್ನೇನು ಬರ್ತಾಳೆ. ಮನು ಮತ್ತು ನಮ್ಮ ಭಾವ ಎಲ್ಲರೂ ಚಿಕನ್ನು ಮತ್ತು ಮಟನ್ ಕ್ಲೀನ್ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು.
ಇವರು ಮಂಗಳವಾರ ವಾರ ಮಾಡ್ತಾರೆ. ಸೊ ಅಷ್ಟರಲ್ಲಿ ಸಿಂಚನ ವಾರ ಕೂಡ ಮಾಡಿದ್ಲು. ಅಕ್ಕ ಸಾಂಬಾರಿಗೆಲ್ಲನೂ ಬೆಳಗ್ಗೆನೇ ಚಿಕನ್ ಸಾಂಬಾರು ತಿಂಡಿಗೆ. ಸೊ ನಮ್ಮ ಅತ್ತಿಗೆದು ಸಾಂಬಾರು ಯಾವಾಗೆ ಮಾಡಿದ್ರು ಚಿಕನ್ ಸಾಂಬಾರು ಅವಳೇ ಮಾಡ್ತಾಳೆ. ಸೊ ಚಿಕನ್ ಸಾಂಬಾರು ಅದಕ್ಕೆ ಮಾಡ್ತಾಯಿದ್ರು. ಏನೇನು ಬೇಕಾ ಎಲ್ಲ ಅಕ್ಕ ಹೆಲ್ಪ್ ಮಾಡ್ತಾಯಿದ್ಲು. ನಮ್ಮ ಅತ್ತಿಗೆಗೆ ಮದುವೆಯಾಗಿ ಬಂದಾಗ ಚಿಕನ್ ಸಾಂಬಾರೆಲ್ಲ ಮಾಡೋಕ್ಕೆ ಬರ್ತಾಯಿರಲಿಲ್ಲ. ಇವಾಗ ನಿಜ ಹೇಳಬೇಕು ಅಂದರೆ ಎಲ್ರಿಗಿನ್ನ ಅವಳೇ ಚಿಕನ್ ಸಾಂಬಾರು ಚೆನ್ನಾಗಿ ಮಾಡ್ತಾಳೆ. ಅಕ್ಕ ಬಾವ ಕೂಡ ಬಂದರು. ಬೆಳಗ್ಗೆನೇ ಬರ್ತೀವಿ ತಿಂಡಿಗೆ, ಅಲ್ಲಿಗೆ ಬರ್ತೀವಿ ಅಂತ ಹೇಳಿದರು. ಸೊ ಬೆಳಗ್ಗೆನೇ ಅವರು ಕೂಡ ಬಂದರು. ಲಾಸ್ಟ್ ವೀಡಿಯೋಸಲ್ಲಿ ಹೇಳ್ದಂಗೆ ನಮ್ಮೆಲ್ರಿಗೂ ಒಂದು ಕಡೆ ಇರೋದು ಅಂದರೆ ಸಖತ್ ಇಷ್ಟ. ಸೊ ಅವರು ಕೂಡ ಬೆಳಗ್ಗೆನೇ ಎಮ್ಮೆ ಇದೆಯಲ್ವ, ಹಾಲೆಲ್ಲ ಕರೆದ್ಬಿಟ್ಟು ಎಮ್ಮೆಗೆ ಮೇವೆಲ್ಲ ಹಾಕಿಬಿಟ್ಟು ಬೆಳಗ್ಗೆನೇ ಬಂದರು. ಈ ಹಬ್ಬಗಳು ಜಾತ್ರೆಗಳು ಅಂದರೆ ಮನೇಲಿ ನೆಂಟರಿದ್ರೇ ಅದು ಜಾತ್ರೆ ಹಬ್ಬ ಅಂತ ಅನ್ಸೋದು. ಯಾರೂ ಇಲ್ಲ ಅಂತಂದರೆ ಬೋರಿಂಗ್ ಅನ್ನಿಸ್ತಾ ಇರುತ್ತೆ. ಎರಡನೇ ಭಾವ ಬಂದರು. ಸೊ ನಮ್ಮಣ್ಣ ರೂಮ್ ಸೇರಿಕೊಂಡ. ಅವ್ರು ಇವನ ಹತ್ರ ಮಾತಾಡಲ್ಲ, ಇವ್ರು ಅವ್ರ ಹತ್ರ ಮಾತಾಡಲ್ಲ. ಹಂಗಂತ ಫೈಟ್ ಆಡಿದ್ದಾರೆ ಅಂತ ಅಲ್ಲ, ಜಾಸ್ತಿ ರೆಸ್ಪೆಕ್ಟ್ ಅಂತ ಹೇಳ್ಬೋದು. ಏನಾದರೂ ಇದ್ದರೆ ಅಕ್ಕನ ಮೂಲಕ ಹೋಗ್ತಾ ಇರುತ್ತೆ ವಿಷಯಗಳೆಲ್ಲ. ಸಾಂಬಾರು ಕೂಡ ರೆಡಿ ಆಯಿತು. ಬೆಳಗ್ಗೆನೇ ಮುದ್ದೆ ಮಾಡೋದು ಬೇಡ ಅಂತ ಅಂದ್ಕೊಂಡ್ರು. ನಮ್ಮ ಎರಡನೇ ಭಾವ ಮುದ್ದೆ ಮಾಡಿ ಮುದ್ದೆ ಊಟ ಮಾಡ್ತೀನಿ, ಮಧ್ಯಾಹ್ನ ತಿನ್ನೋಕ್ಕಾಗಲ್ಲ ಇನ್ನು ಅಂತ ಹೇಳಿದ್ರು. ಸೊ ಹಂಗಾಗಿ ಬೆಳಗ್ಗೆ ಮುದ್ದೆ ಕೂಡ ಮಾಡಿ ನಾವೆಲ್ಲ ಮಕ್ಳಿಗೆ ಊಟ ಮಾಡಿಸ್ತಾ ಇದ್ದೀವಿ. ಮಕ್ಕಳೆಲ್ಲ ಊಟ ಮಾಡ್ತಿದ್ದಾರೆ, ನಮ್ದು ಇನ್ನೂ ಆಗಿಲ್ಲ. ಇನ್ನು ನಮ್ಮ ಭಾವ ಅಂತೂ ಬಿಡಿ, ಎಲ್ಲೋದ್ರೂ ಏನಾದರೂ ಒಂದು ಮಾಡ್ತಾ ಇರ್ತಾರೆ ಮಕ್ಕಳಿಗೆ. ಹಗ್ಗ ಕಟ್ಟಿ ಅಚ್ಚುನು ಧೃತನು ಇಬ್ಬರೂ ಆಟ ಆಡಿಸ್ತಾಯಿದ್ರು.
11,900 ಐತಿ ಈಗ. 11 ಬರುತ್ತೆ ಬಿಡು. ಇನ್ನೊಂದು ಡಬ್ಬು ಹೋಗುತ್ತೆ ಒಂದು 900 ಗ್ರಾಮ್. ಚರ್ಬಿ ಎಲ್ಲ ಹಾಕಿದ್ವಿ.
11,900 ಐತಿ ರೆಡಿಯಾ?
ತಲೆ
ತಪ್ಪೊಂದು 900 11 ಕೆಜಿ.
11 ರೆಡಿ ಐತೆ ಮಟನ್.
11, 12, 13, 14.
ಅದೊಂದು 15.
ಚರ್ಮ ಒಂದು 2 ಕೆಜಿ.
ಇಕ್ಕು ಒಳಕಿಕ್ಕು. ಇದು ಓಪನ್ ಮಾಡ್ಬೇಕಾ ಹೆಂಗಿದೆ? ಇದು ಓಪನ್ ಮಾಡ್ಬೇಕಾ?
ತಲೆಕಾಲು ನವೀನರ್ ಕೈಲಿ ಕೊಟ್ಟು ಕಳ್ಸಿದ್ರು ನವೀನ.
ಹಾ.
ಇವಾಗ ಮಟನ್ ಸಾಂಬಾರು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಏನಾಯ್ತು ಅಂದರೆ ಬೆಳಗ್ಗೆನೇ ಚಿಕನ್ ತಿಂದು ಯಾರಿಗೂ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸ್ವಲ್ಪ ಹಂಗೇನೆ ನಾನ್ ವೆಜ್ ತಿಂದರೆ ಸ್ವಲ್ಪ ಲೇಸಿನೆಸ್ ಜಾಸ್ತಿ ಅಂತಲೇ ಹೇಳ್ಬೋದು. ನೀರು ಬಂದಿರಲಿಲ್ಲ ಇವತ್ತು. ಬೆಳಗ್ಗೆಯಿಂದ ನೀರು ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ವು. ಬೋರಲ್ಲೇನೋ ನೀರು ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು ಟ್ಯಾಂಕರಲ್ಲಿನೇ ನೀರು ಬಿಡ್ತಾಯಿದ್ರು. ಸೊ ಮನೆ ಮುಂದೆನೇ ಬಂದಿತ್ತು, ಇಲ್ಲೇ ಹಿಡ್ಕೊಳ್ತಾ ಇದ್ದೀವಿ.
ನೋಡಿ ಇಲ್ಲಿ. ನನ್ನ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅವರು ಕೂಡ ಬರ್ತಾರೆ. ಈವ್ನಿಂಗ್ 6 ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರೂ ಇದ್ದಿದ್ದರಿಂದ ನನ್ನ ಮಗ ಮಲ್ಗಲ್ಲ ಅಂತ ಹೇಳ್ಬಿಟ್ಟು ಅಕ್ಕನ ಹತ್ರ ಸೀರೆ ಜೋಲೆನ ಕಟ್ಸ್ಬಿಟ್ಟು ತೂಗಿ ಮಲಗಿಸ್ತಾ ಇದ್ದೀನಿ. ಸೊ ನಾನಿವತ್ತು ಹಾಫ್ ವೀಡಿಯೋ ಮಾತ್ರ ಶೇರ್ ಮಾಡಿದ್ದೀನಿ, ವೀಡಿಯೋ ಫುಲ್ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಹಾಫ್ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕೆ thank you.